ಇದು ಆನರಬಲ್ ಡಿಗ್ರಿ ತೊಗೊಳ್ರಿ, 8.5 ಮೇಲೆ CGPA maintain ಮಾಡಿರಿ, ಒಂದರಲ್ಲೂ ಫೇಲ್ ಆಗಬೇಡ್ರಿ, ಒಂದಿನ ರಜೆ ಹಾಕ್ಬೇಡಿ. ಯಾರಿಗೂ college ಲೈಫ್ನ ಎಂಜಾಯ್ ಮಾಡೋದು ಬಿಟ್ಬಿಟ್ಟು ಅದನ್ನ ಮಾಡ್ತಾ ಕೂತ್ಕೋತಾರೆ. Plus strict condition, speak in English, fluent English ಕಲಿಬೇಕಂತೆ. English ಕರಿಯ ಬರ ಇಲ್ಲಿ. ಹೋಯ್ ಅದಕ್ಕೂ ಯಾಕೋ ಬರಲಿಲ್ಲ ಅಲ್ಲಿ ಬೈಲಿ ಕರಿಯ. ಓಕೆ ಬಾಯ್ಸ್, ಎಲ್ರಿಗೂ welcome back to Preethu vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ಬಾಯ್. ಸೊ ಇವತ್ತಿನ vlog ಎಲ್ರಿಗೂ welcome. So ಇವತ್ತು daily vlog ಡೇ 3. ಇವತ್ತು ಆ್ಯಸ್ ಯೂಶುವಲ್ ಕೋಲ್ಡ್ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಅದೇನು ಮಾಡಿದ್ರು ಗೊತ್ತಿಲ್ಲ ಗುರು, 8 ಗಂಟೆ ಆಗೋಗುತ್ತೆ ಕಾಲೇಜಿಗೆ ಇಲ್ಲಿಂದ ಹೊರಡೋದಕ್ಕೆ. ಬಟ್ ನಾನು ಕೆಚ್ಕೊಂಡು ಹೋಗೋದಕ್ಕೆ ಒಂದು ಕಾಲು ಗಂಟೆಗೆಲ್ಲ ಕಾಲೇಜಿಗೆ ಹೋಗ್ಬಿಡ್ತೀನಿ. ಸೊ ಕೆಚ್ಕೊಂಡು ಹೋಗ್ಬಾರ್ದು ಅಂದ್ಕೊಂಡೆ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಆರಾಮಾಗಿ ಹೋಗೋಣ, ಎಷ್ಟು ಟೈಮ್ ಬೇಕಾಗುತ್ತೆ ನೋಡೋಣ. ಇವತ್ತು ಆ್ಯಸ್ ಯೂಶುವಲ್ ನಮ್ಮ ಯಶು ಬಸ್ ಸ್ಟ್ಯಾಂಡಿಗೆ ಬಂದು ಕಾಯ್ತಾ ಇದ್ದಾನೆ. ಅವನು 8 ಗಂಟೆಗೆ ಮನೆ ಬಿಟ್ಟು ಅಲ್ಲಿ ಇರ್ತಾನ ಗುರು, ಅದೇನಕ್ಕೆ ಗೊತ್ತಿಲ್ಲ. ಹೈ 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 ಹೈ, ಜಾಗ ಬಿಟ್ರಣ್ಣ, ಜಾಗ ಬಿಟ್ರಣ್ಣ. ಬನ್ನಿ ಬೈಸ್, ಡೈರೆಕ್ಟ್ ಹೋಗಿ ಯಶುನ ಪಿಕ್ ಮಾಡೋಣ. ಒಟ್ಟಲ್ಲಿ ಮಜಾ ಇದೆ ಗುರು. ಈಗ ಹೋಗ್ತಾರೆ ಹೊಸ ರೋಡ್ ಕೂಡ ಕಾಲೇಜ್ಗೆ. ಫುಲ್ ಆರ್ಮ್ಸ್ ಅನ್ಸುತ್ತೆ. ಒಂದು 2 ಕಡೆ ಸಿಗ್ನಲ್ ಸಿಗುತ್ತೆ. ಮೇನ್ಲಿ ಯಾರ್ಯಾರಿಗೋ ಗೋಪಾಲನ್ ಮಾಲ್ ಹತ್ರ ಒಂದು ಸಿಗ್ನಲ್ಲು, ಅದು ಬಿಟ್ಟರೆ ಇಲ್ಲಿ ಕೆಂಗೇರಿ ಹತ್ರ, ಕೆಂಗೇರಿ ಅಂತೀನಿ, ಯೂನಿವರ್ಸಿಟಿ ಹತ್ರ ಒಂದು ಸಿಗ್ನಲ್ಲು, ಆಮೇಲೆ 3 ಸಿಗ್ನಲ್ ಸಿಗುತ್ತೆ. ಬಟ್ ಅಷ್ಟು ಟ್ರಾಫಿಕ್ ಏನು ಇರಲ್ಲ 3 ಸಿಗ್ನಲಲ್ಲೂ, ಆರಾಮು. ಬರ್ರಿ, ಸಿಗ್ತೀನಿ ಮುಂದೆ. ಏನು ಗುರು ಟ್ರಾಫಿಕ್ ಹಿಂಗೈತೆ, ನಮ್ಮ ಗಾಡಿ ಬೇರೆ ಟ್ರಾಫಿಕ್ಗಳಲ್ಲಿ ಹೋಗಲ್ಲ. ಲಾಂಗ್ ಕಟ್ಟೋಳೆ ನಮ್ಮದು, ಲಾರಿಗಳು ಟರ್ನ್ ತಣ್ಣಂಗೆ ತಾಗಬೇಕು ನಮ್ಮ ಗಾಡಿಗಳಲ್ಲಿ, ಟರ್ನಿಂಗ್ ರೇಡಿಯಸ್ ಕಡಿಮೆ. ಅಲ್ಲಿ ನೋಡ್ರಿ, ಅಲ್ಲಿವರೆಗೂ ಇದೆ ಟ್ರಾಫಿಕ್ಕು, ಹತ್ತತ್ರ ಅರ್ಧ ಕಿಲೋಮೀಟ್ರ್ ಐತೆ. ಹೆಂಗುರು ಈ ಟ್ರಾಫಿಕಲ್ಲಿ ಹೋಗೋದು? ಇನ್ನು 25 ನಿಮಿಷ ಕಾಲೇಜಿಗಿರೋದು. ಇವತ್ತೇ ಫಸ್ಟು ಇಲ್ಲಿ ಸಿಗ್ನಲ್ ತಗ್ಲಾಕೊಂಡಿರೋದು ಈ ಥರ. ಸೈಕ್, ಬೇಗ ಬಿಡಪ್ಪ ದೇವ್ರೇ, ಕಾಲೇಜಿಗೆ ಹೋಗಿ ಸೇರ್ಕೊಳ್ಳೋಣ. ಫಸ್ಟ್ ಬಿಟ್ಟು ಯಾರೋ ಹೊಸ ಮಿಸ್ ಬರ್ತಾರೆ ಇವತ್ತು, ಹೊಸ ಕ್ಲಾಸ್ ಇರೋದು ಫಸ್ಟೇ. ಕ್ರೇಜಿ ಗುರು. ಆದ್ರೂ ರೋಡಲ್ಲಿ ಬರ್ತಾಯಿದ್ರೆ ಅದು ಎಕ್ಸಾಸ್ಟ್ ಇದೆಯಲ್ಲ, ಜನ ತಿರುಗಿ ತಿರುಗಿ ನೋಡ್ತಾ ಇರ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಹುಡುಗ ಫೋನ್ ಹಾಕ್ತಾನೆ ಎಲ್ಲಿದ್ಯಾ ಅಂತ. ಎಲ್ಲಿ ಸಿಗ್ನಲ್ ಬಿಟ್ಟರೆ ಬಂದೇ ಇರು ಚಿನ್ನ. ರೇ ಬಾಯ್ಸ್, ಸಿಗ್ತೀನಿ ನಿಮಗೆ. ಫಸ್ಟು ನನ್ನ ಮನ್ ಪಿಕ್ ಮಾಡ್ಕೊಂಬಿಡ್ತೀನಿ ನಮ್ಮ ವಿಷಯನ. ಆಫ್ಟರ್ ಎ 15 minutes signal ಬಿಡ್ತು. ಅದು ಒಂದಲ್ಲ 2 ಸಿಗ್ನಲ್ ಆದಮೇಲೆ. ಎಲ್ಲಿದ್ದಾನ ಇಲ್ಲಿ? ಇದೆಯಲ್ಲ ಹೆಲ್ಮೆಟ್ ಎಲ್ಲ.
ಹೆಲ್ಮೆಟ್ ಎಲ್ಲ ಹಾಕೋ, ಮತ್ತೆ ಪೊಲೀಸರು ಫೈನ್ ಹಾಕ್ತಾರೆ.
ನಡಿಯೋ.
ಓಕೆ ಬಾಯ್ಸ್, ಬರ್ರಿ college ಗೆ ಹೋಗೋಣ ಈಗ. ಏನೋ ಒಂಥರ ಮಜಾ ಗುರು. ಗಾಡೀಲಿ ಹಿಂದೆ ಕೂತಿರೋ ತಿರುಗಿ ತಿರುಗಿ ನೋಡ್ತಾ ಇದಾರೆ ನಮ್ಮ ಗಾಡಿ ನಾವು ಹೋಗ್ಬೇಕಾದ್ರೆ. ಓಕೆ ಬಾಯ್ಸ್, college ಒಳಗೆ ಎಂಟ್ರಿ ಕೊಟ್ವಿ. ಬಟ್ ಆ್ಯಸ್ ಯೂಶುವಲ್ ಬೇಕಾ ಅನಿಸ್ತು. ಬಟ್ ಹಿಂದೆ ಒಂದು ಗಾಡಿ ಸ್ಟಕ್ ಆಗಿತ್ತು, ಅದು ನೋಡ್ಬೇಕು ಅನಿಸ್ತು. ಬಟ್ ಮುಂದಕ್ಕೆ ಮೂವ್ ಆಗ್ಬಿಟ್ಟೆ. And one more thing special guys, ನಮ್ಮ ಗಾಡಿಗೆ ನಾನು ಅಂದ್ಕೊಂಡಿದ್ದು ಆಟೋಲಾಕ್ ಕಿಟ್ಟು ನನಗೊಂದು ಬೆಸ್ಟ್ ಪ್ರೈಸಿಗೆ ಸಿಗ್ತಾ ಇದೆ. ಬೇಗ ಬೇಗ ನಮ್ಮ ಚಾನಲ್ಗೆ 1000 ಸಬ್ಸ್ಕ್ರೈಬರ್ಸ್ ಆದರು ಅಂದರೆ ಕಿಟ್ಟು ಬೇಗ ಬೇಗ ಬರುತ್ತೆ. 1000 subscribers within December like 31 ಏನಿದೆ 2023 ಮುಗಿಯೋದಕ್ಕೆ ನಂದು 1000 ಆಗಿಲ್ಲ ಅಂದರೆ ಆಟೋಲಾಕ್ ಕಿಟ್ ಕ್ಯಾನ್ಸಲ್ಲು. 2023 ಅಷ್ಟರಲ್ಲಿ 1K ಆದರೆ ಆಟೋಲಾಕ್ ಕಿಟ್ ಗ್ಯಾರಂಟಿ. ಬೆಳಗ್ಗೆ ಹೊತ್ತು ಯಾರು ಇರಲ್ಲ, ಸುಮ್ಮನೆ ಏನು ಡ್ರೈವ್ ಮಾಡಿ ಪ್ರಯೋಜನ ಇಲ್ಲ. Wow wow wow, just looking like a wow. Okay boys, park ಆಯಿತು ಗಾಡಿ,
360 ರಿಯಾಕ್ಷನ್ ಮಾತ್ರ ಈಗ.
ಸಖತ್ತಾಗಿರುತ್ತೆ. ಈಸ್ಕೊಳ್ಳೋಣ. ನೆನ್ನೆ ಫೋನ್ ಮಾಡಿದ್ರು ಲಕ್ಕಿ ಬ್ರೋ, ನಾನು ಕೇಳೋದು ಮರ್ತ್ಕೊಂಡೆ. ಓಕೆ ಬೈ, ಸಿಗೋಣ ಆಮೇಲೆ. ಓಕೆ ಬಾಯ್ಸ್, ಕ್ಲಾಸಿಗೆ ಬಂದಿದ್ದು ಆಯಿತು.
8 ಗಂಟೆಗೆ ಇರಬೇಕು ಅಂತ ಬೇರೆ ಹೇಳಿದ್ರು.
ಟೈಮ್ ಎಷ್ಟಪ್ಪ?
8:33.
8:33 ಆದರೂ ಇನ್ನೂ ಯಾರೂ ಕ್ಲಾಸಿಗೆ ಬಂದಿಲ್ಲ, ಈಗ ಒಬ್ಬೊಬ್ರಾಗಿ ಬರ್ತಾ ಇದ್ದಾರೆ. ಓಕೆ ಬಾಯ್ಸ್, ಕ್ಲಾಸ್ ಮುಗೀತು, 1:30 ಟೈಮು. ಇವತ್ತು ಓರಿಯಂಟೇಷನ್ ಪ್ರೋಗ್ರಾಮ್ ಅಂತ ಅದು ಇದೆಲ್ಲ ಮಾಡಿದ್ರು. ಸ್ವಲ್ಪ ಫುಲ್ಲಿ ಕನ್ಫ್ಯೂಸ್ಡ್ ಆಗಿದ್ದೀನಿ. ಗಾಡಿನ ಪಿಕ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಸಿಗ್ತೀನಿ, ಸ್ವಲ್ಪ ಬೇರೆ ಬೇರೆ ಪ್ಲ್ಯಾನ್ಸ್ ಇದೆ. ಬಾಯ್, ಇದು ವ್ಲಾಗಿಗೋಸ್ಕರ.
ಸಿಗದ ನಾಳೆ.
ಹಾಂ ಓಕೆ ಬಾಯ್ಸ್, ಯಶುನ ಡ್ರಾಪ್ ಮಾಡಿದ್ದಾಯಿತು. ಇವಾಗ ಮನೆ ಕಡೆಗೆ ನನ್ನ ಪ್ರಯಾಣ. ಇವತ್ತು ಓರಿಯಂಟೇಷನ್ ಪ್ರೋಗ್ರಾಮ್ ಅಂತ ಮಾಡಿದ್ರು ಗುರು, ಅದ್ರಲ್ಲಿ ತಲೆಗೆ ಏನೇನೋ ಶೂಟ್ ಹಾಕ್ಬಿಟ್ರು. ಅಂದರೆ ಶೂಟ್ ಅಂತಲ್ಲ, ಒಳ್ಳೇದೇನೆ ಹೇಳಿದ್ರು, ಬಟ್ ನನಗೆ ಅದು ತಲೆ ಕೆಡಿಸ್ತಾ ಇದೆ. ಅದು ಇದು ಆನರಬಲ್ ಡಿಗ್ರಿ ತೊಗೊಳ್ರಿ, 8.5 ಮೇಲೆ CGPA maintain ಮಾಡಿರಿ, ಒಂದರಲ್ಲೂ ಫೇಲ್ ಹಾಕ್ಬೇಡ್ರಿ, ಒಂದಿನ ರಜೆ ಹಾಕ್ಬೇಡಿ. ಯಾರು ಗುರು college ಲೈಫ್ನ ಎಂಜಾಯ್ ಮಾಡೋದು ಬಿಟ್ಬಿಟ್ಟು ಅದನ್ನ ಮಾಡ್ತಾ ಕೂತ್ಕೋತಾರೆ.
ಅದೇ ಟೆನ್ಷನ್ ಆಯಿತು. ಬಟ್ ಪರವಾಗಿಲ್ಲ, ಇದೊಂದು 3 ವರ್ಷ ಸ್ವಲ್ಪ ಎಂಜಾಯ್ಮೆಂಟ್ ಕಡಿಮೆ ಮಾಡಬೇಕು. ಮನೆಯವ್ರಿಗೆ ಸ್ಟ್ರೆಸ್ ಕೊಟ್ಟರೆ ಮಕ್ಕೋಗಿರ್ತಾರೆ. ಈಗ ಆಲ್ರೆಡಿ ಬೇಜಾನ್ ಸ್ಟ್ರೆಸ್ ಕೊಟ್ಟಾಕ್ಬಿಟ್ಟಿದ್ದೀನಿ. ನಾ ಕೊಡೋದು ಬೇಡ ಅಂತ ಡಿಪ್ಲೊಮೋಯಿಂದ ನನ್ನ ಮಣಿ ನಾನೇ ಹ್ಯಾಂಡ್ ಓವರ್ ತೊಗೊಂಡು ನಾನೇ ನನ್ನ ಖರ್ಚು ನೋಡ್ಕೊತಾ ಇದ್ದೆ. ಅಲ್ಲಿ ಹೆಂಗೋ ಆಟ ಆಡ್ಕೊಂಡ್ ಬಂದ್ಬಿಟ್ಟೆ ಗುರು, ಗೊತ್ತೇ ಆಗಲಿಲ್ಲ. ನಂದು ಹೇಗೆ ಕಳೀತು ನನ್ನ ಡಿಪ್ಲೊಮಾ ಲೈಫ್ ಅಂತಲೇ ಗೊತ್ತಾಗಲಿಲ್ಲ ನನಗೆ. ಹೆಮ್ಮೆ ಅಂತ ಹೇಳ್ಕೊತಾ ಇದ್ದೆ, ನನ್ನ ಖರ್ಚು ನಾನು ನೋಡ್ಕೋತೀನಿ, ನಾನು ಯಾರ ದುಡ್ಡಲ್ಲೂ ನಾನು ಇದು ಮಾಡಲ್ಲ, ನಾನು ಎಜುಕೇಷನ್ ಮಾತ್ರ ನೋಡ್ಕೋತಿರೋ ಬಿಟ್ಟು ನನ್ನ ಖರ್ಚೆಲ್ಲ ನಾನು ನೋಡ್ಕೋತಿದ್ದೆ, ನನ್ನ ಪೆಟ್ರೋಲ್ ಎಕ್ಸ್ಪೆನ್ಸಸ್ಸು. ಈಗ ಯಾಕೋ ಅದು ಸ್ವಲ್ಪ ದಿನ ಬ್ರೇಕ್ ತೊಗೋಬೇಕು ಅನಿಸ್ತಾ ಇದೆ. 6 ಸಬ್ಜೆಕ್ಟ್ಸ್, AI ಹೊಸ ಸಬ್ಜೆಕ್ಟು, ಆಲ್ಮೋಸ್ಟ್ ಎಲ್ಲ ಕಾಲೇಜ್ಗಳಿಗೂ ಈ ಒಂದು 2 ವರ್ಷದಿಂದ ಬಂದಿರೋದು. ಇನ್ನೂ ಯಾರೂ ಪಾಸ್ಔಟ್ ಕೂಡ ಆಗಿಲ್ಲ ಆ ಸಿಲೆಬಸ್ಸಿಂದ. AI ಅನ್ನೋ ಒಂದು ಬ್ರಾಂಚಿಂದ ಯಾರೂ ಪಾಸ್ಔಟ್ ಕೂಡ ಆಗಿಲ್ಲ. ಅಂತ ಒಂದು ಟಫ್ ಸಬ್ಜೆಕ್ಟ್ನ ಚೂಸ್ ಮಾಡಿ ಸ್ಟಡಿ ಮಾಡ್ತಾಯಿದ್ದೀನಿ. ಅದು ಈಗ ಇಂಜಿನಿಯರಿಂಗ್ಗೆ ಲ್ಯಾಟ್ರಲ್ ಎಂಟ್ರಿ ತೊಗೊಂಡು ಹೋಗಿದ್ದೀನಿ. ಜಾಸ್ತಿ ತಲೆಗೆ ಶೂಟ್ ಆಗ್ತಾಯಿದ್ದೀನಿ ಅನಿಸ್ತದೆ ಅಂದರೆ ನಿಮಗೆ. It's okay, ಬಿಟ್ಟಾಕ್ರಿ. ಬಟ್ ಕಾಲೇಜಲ್ಲಿ ನನಗೆ ಅನ್ಸಿದ್ದು ನಾನು ಹೇಳಿದೆ, ಸ್ವಲ್ಪ ತಲೆಗೆ ಸ್ಟ್ರೆಸ್ ಅನಿಸ್ತು. ಸೊ ಅದಕ್ಕೆ ಆರಾಮಾಗೋಣ ಅಂದ್ಕೊಂಡು ಥ್ರೋಟಲ್ ಕೊಡ್ತಾಯಿದ್ದೀನಿ. college ಸ್ಟ್ರೆಸ್ನ ಥ್ರೋಟಲಲ್ಲೇ ನಾನು ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗೋದು, I mean ಸ್ವಲ್ಪ ಕಡಿಮೆ ಮಾಡ್ಕೊಳಕ್ಕಾಗೋದು. ಬಟ್ ಆದರೂ ಪರವಾಗಿಲ್ಲ, let's study hard, ಓದುವ. Plus strict condition, speak in English, fluent English ಕಲಿಬೇಕಂತೆ. English ಏಂತಕ್ಕೆ ನಮ್ಮ ಕಾಲೇಜಲ್ಲೆಲ್ಲ ಇಂಗ್ಲೀಷ್ ಅವ್ರ ಥರ ಆಡ್ತಾರೆ ಅಂದ್ಕೊಂಡೆ, ಅಲ್ಲಿ ಫ್ಯಾಕಲ್ಟೀಸ್ ಹೇಳ್ಬಿಟ್ಟವ್ರೆ ಕನ್ನಡ ಮಾತಾಡೋಂಗಿಲ್ಲ, ಫ್ಲೂಯೆಂಟ್ ಇಂಗ್ಲೀಷ್ ಮಾತಾಡಬೇಕು ಅಂತ. ಇಷ್ಟೇ ಬೇಜಾರಾದರೆ ಅದಕ್ಕೆ ಈ vlog ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಯಾಕಂದ್ರೆ ಅಷ್ಟಾಗೇನು ಕಂಟೆಂಟ್ ಇಲ್ಲ ಇವತ್ತು. ಬಟ್ daily vlog ಕಂಟಿನ್ಯೂಟಿ ಇಟ್ಕೋಬೇಕಲ್ಲ, ಸೊ vlog ಮಾಡಲೇಬೇಕು ನಾನು. ಸೀದಾ ಮನೆ ಹತ್ರ ಹೋಗಿ ಸಿಗ್ತೀನಿ, ಬರ್ರಿ. ಓಕೆ ಬಾಯ್ಸ್, ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತು ನನಗೆ ಸ್ವಲ್ಪ ಮೂಡ್ ಆಫ್ ಆಗಿದೆ, it's okay. So ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ವೀಡಿಯೋಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಶೇರ್ ಮಾಡಿರಿ, ಆ್ಯಂಡ್ ವೀಡಿಯೋ ಹೇಗೆ ಬರ್ತಾಯಿದೆ ಅಂತ ಕಮೆಂಟ್ ಮಾಡಿರಿ. So thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlogs. ಸಿಗೋದ next ವ್ಲಾಗಲ್ಲಿ. Until then ride safe and be safe. ಇಲ್ಲಿ ನೋಡ್ರಿ ನಮ್ಮ ಫ್ರೆಂಡ್ ಇದ್ದಾನೆ. ಹೋಯ್ ಕರಿಯಾ, ಕರಿಯಾ ಬರ ಇಲ್ಲಿ. ಹೋಯ್, ಅದಕ್ಕೂ ಯಾಕೋ ಬರಲಿಲ್ಲ ಅಲ್ಲಿ.